ಬಾ ಸಹೋದರ, ಈಗ ಬಂದೇನಪ್ಪ?
ಹೌದಣ್ಣ, ಈಗಲೇ ಬಂದೆ.
ಇವಳಲ್ಪ ಹೆಣ್ಣು ಮಗಳು?
ಹಾ, ಇವಳದು ಒಂದು ದೊಡ್ಡ ಕತೆ ಅಣ್ಣ. ಇವಳು ಚಂದ್ರುವಿನ ಮಗಳು ಯಮುನಾ ಅಂತ. ಇವಳ ತಂದೆ ಯಾರದ ಕೊಲೆಯ ಕೈವಡಕ್ಕೆ ಸಿಲುಕಿ ಸತ್ತು ಹೋಗಿ ಬಿಟ್ಟ ಅಣ್ಣ.
ಏನು, ಇವಳ ತಂದೆ ಚಂದ್ರುವಿನ ಕೊಲೆಯಾಯಿತೆ?
ಕೊಲೆ ಅಷ್ಟೇ ಏಕಣ್ಣ, ಇವಳ ಆಸ್ತಿ ಕೂಡ ರುದ್ರಗೌಡನ ಸೊತ್ತಾಗಿ ಹೋಗಿದೆ. ಅಸಹಾಯಕ ಸ್ಥಿತಿಯಲ್ಲಿ ನರಳಿ ಬಳಲುತ್ತಿರುವ ಹೆಣ್ಣಿಗೆ ನಾನೇ ಆಶ್ರಯ ಕೊಟ್ಟು ಇವಳ ಬಾಳಿಗೆ ಜ್ಯೋತಿಯಾಗಬೇಕೆಂದು ಕರೆದುಕೊಂಡು ಬಂದಿದ್ದೇನೆ. ಇದಕ್ಕೆ ತಮ್ಮಿಬ್ಬರ ಅನುಮತಿ ಇದ್ದರೆ ನಮ್ಮಿಬ್ಬರಿಗೂ ಆಶೀರ್ವಾದ ಮಾಡಿ.
ಇದೇನಪ್ಪ ಸಹೋದರ, ಕುರಿ ಹುಡುಕುತ್ತೇನೆಂದು ಹೋದ ನೀನು ಜೊತೆಗೆ ಮರಿನೇ ಹುಡುಕಿ ತಂದು ಬಿಟ್ಟಿರುವಿಯಲ್ಲ. ಶಕ್ತಿ, ನಿನ್ನಣ್ಣನ ಬೆನ್ನ ಹಿಂದೆ ಎಂತ ಪವಿತ್ರ ಹೃದಯದ ಸಹೋದರನಾಗಿ ಜನಿಸಿ ಬಂದಿರುವಿಯೋ ತಮ್ಮ, ನಿನ್ನನ್ನೇನಂತೂ ವರ್ಣಿಸಲಿ. ಕತ್ತಲೆಯ ಕಾಳ್ಗಿಚ್ಚನ್ನೇ ನುಚ್ಚು ನೂರಾಗಿಸಿ ಸ್ವಚ್ಛ ಹೃದಯದ ಈ ಅನಾಥ ಹೆಣ್ಣನ್ನು ಮದುವೆಯಾಗಿ ಬಹಳ ಜ್ಯೋತಿಯನ್ನು ಬೆಳಗಿಸುತ್ತೇನೆಂದು ಹೇಳುವಿಯಲ್ಲ, ಬಹಳ ಸಂತೋಷ ತಮ್ಮ, ಬಹಳ ಸಂತೋಷ. ಹಿಂದೆ ಮುಗಿದು ಹೋಗಲಿ ನಿಮ್ಮಿಬ್ಬರ ಗಾಂಧರ್ವ ವಿವಾಹ.
ಏನೋ ಕಾರ್ಯಕ್ರಮ ಹಮ್ಮಿಕೊಂಡಂತಿದೆಯಲ್ಲ ಶಿವಶಕ್ತಿಯರ ಬಳಗ.
ಏನೂ ಇಲ್ಲ, ಬನ್ನಿ ಗೌಡ್ರೆ, ನೀವು ಕುಳಿತುಕೊಳ್ಳಿ.
ಕುಳಿತುಕೊಂಡು ಮಾತಾಡ್ಕಿದ ಗೌಡ್ರ ಕೆಲಸ ಅಲ್ಲ ಹೋತಮ್ಮ, ನನ್ನ ಕೆಲಸ. ನೋಡಪ್ಪ ತಮ್ಮ ಶಿವಣ್ಣ, ನಿಂದ ಮೂರು ವರ್ಷದ ಕಟ್ಟು ಬಾಕಿ ನಿಂತೈತಿ. ಬುಕ್ ಅಂತ ಹೊಸಲಿ ಬಂದೀವಿ. ಮತ್ತೆ ನೀನು ಪಟ ಪಟ ನೋಡಿ ಅಣಿಸ್ಬಿಟ್ರ ನಾವು ಚಟ ಪಟ ಪಾವತಿ ಹರಿದು ಕೊಟ್ಟು ಬಿಡ್ತೀವಿ.
ಇದೇನು ತಲಾಟಿಯವರೇ ನೀವು ಹೇಳುತ್ತಿರುವ ಮಾತು? ಪ್ರತಿ ವರ್ಷ ನಾನು ಹಪ್ಪತೆ ಚೊಕ್ಕಟವಾಗಿಯೇ ಬಂದಿರುತ್ತೇನೆ, ನೀವು ಸುಳ್ಳು ಹೇಳುತ್ತಿರುವಿರಿ.
ಸುಳ್ಳು ಹೇಳಿದ್ರೆ ನಂದೇನೋ ಹೊಟ್ಟೆ ತುಂಬತನ ಓ ಶಿವಣ್ಣ. ದೇವ್ರಣ ನಿಂದ ಮೂರು ವರ್ಷದ ಕಟ್ಟು ಬಾಕಿ ನಿಂತೈತಿ ನೋಡಪ್ಪ. ಅದಲ್ದ ನಿನ್ನ ಅಣ್ಣ ತಮ್ಮರ ಜಂಜಾಟ ಎಲ್ಲ ಸೇರಿ ಕಸ್ರೇ ಮುಸ್ರೆ ಹಾಗೆ ಅಪ್ಪನ ಹೆಸ್ರ ಮೇಲೆ ಹದಿನೈದು ನೂರು ರೂಪಾಯಿ ಕಂತೈತಿ ನೋಡಪ್ಪ. ನಾ ಸುಳ್ಳು ಏನಂದ್ರ ನಮ್ ಗೌಡ್ರನ್ನ ಕೇಳಲ್ಲ.
ಹೌದು ಜೀವ, ಕಟ್ಬಾಕಿದ್ದುದು ನಿಜ. ಹಣ ವಸೂಲಿ ಮಾಡಂತ ಮೇಲಿಂದ ಒತ್ತಡ ಹಾಕಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಸೇರಿ ಬಂದಿದ್ದೇವೆ. ಬೇಗನೆ ಹಣ ಕಟ್ಟಿಬಿಡಿ.
ಗೌಡ್ರೆ, ಪ್ರತಿ ವರ್ಷ ನಾವು ಹಣ ತುಂಬಿದ್ದೇವೆಂದ ಮೇಲೆ ಈಗ ನಾವು ಹಣ ಕಟ್ಟೋದಿಲ್ಲ.
ಕಟ್ಟದಿದ್ದರೆ ನಿಮ್ಮನ್ನು ಕಟ್ಟಿ ಹಾಕಬೇಕಾಗುತ್ತದೆ ಮಗನೇ.
ಏಯ್, ನಮ್ಮನ್ನು ಕಟ್ಟುತ್ತೇನೆಂದು ದಿಟ್ಟವಾಗಿ ಮಾತನಾಡಲಿಕ್ಕೆ ನೀನೇನು ತಲಾಟಿ ಕೈಯಲ್ಲಿರುವ ಓಲಿ ಕಾರಣ?
ಸುತ್ತು ಇಪ್ಪತ್ತಳ್ಳಿಯ ದೊಡ್ಡ ರೈತರೆನಿಸಿಕೊಂಡಿರುವ ಈ ಪುರುಷ ಸಿಂಹಕ್ಕೆ ಹೇಳಿಕೊಂಡು ಎಂದು ಹೋಗುತ್ತೀವಿ ಆ ಪಟ್ಟಿ ಮಗನೇ. ಹತ್ತು ಮೀರಿ ಮಾತನಾಡಿದರೆ ಗುದ್ದಿಕೊಳ್ಳಬೇಕಾದಿತ್ತು ಎತ್ತರ.
ಏ ಗೌಡ, ನಮಗೆ ತಿದ್ದಿ ಬುದ್ಧಿ ಹೇಳಲಿಕ್ಕೆ ನೀನೇನು ನಮ್ಮ ತಾಲೂಕಿನ ತಹಸೀಲ್ದಾರನಲ್ಲ. ಹೆಚ್ಚಿಗೆ ಮಾತನಾಡದೆ ದಾಟು ಮೊದಲು ನನ್ನ ಮನೆಯಿಂದ.
ಲೇ ಶಿವ, ನಿನ್ನೆದುರಿಗೆ ನಿನ್ನ ತಮ್ಮನಿಂದ ಓಚ ಶಬ್ದವನ್ನು ಮಾತನಾಡ್ತಿರುವಿರಲೇ ಮಗನೇ. ಎಷ್ಟು ಸೊಕ್ಕು ಬಂದಿದೆ ನಿನಗೆ?
ಗೌಡ, ಬಾಯಿ ಬಿಗಿ ಹಿಡಿದು ಮಾತನಾಡು ಮಗನೇ. ನನ್ನ ಮನೆ ಅನ್ನ ತಿಂದು ಬೆಳೆದಿರುವ ಈ ದೇಹಕ್ಕೆ ಸೊಕ್ಕಿನ ಬಗ್ಗೆ ಮಾತನಾಡಲಿಕ್ಕೆ ನೀನೇನು ನಮ್ಮಪ್ಪನ ರಕ್ತಕ್ಕೆ ಹುಟ್ಟಿದವನಲ್ಲ.
ಏ ಶಕ್ತಿ!
ಇದು ನನ್ನ ಮನೆ ಅನ್ನ ತಿಂದು ಬೆಳೆದಿರುವ ದೇಹ.
ನನ್ನ ಮನೆಯನ್ನ ತಿಂದು ಬೆಳೆದೆಯ ಕಾಳ.
ಅಪ್ಪಣೆ ಕೊಟ್ಟು ಬಿಡುತ್ತೇನೆ. ಮದದ ಮಂದಹಾಸದಲ್ಲಿರುವ ಇವರೆಲ್ಲರನ್ನು ತುಂಡರಿಸಿ ಈ ಮನೆಗೆ ಬೆಂಕಿ ಇಟ್ಟು ಬಿಡುತ್ತೇನೆ.
ಹಾಗಾದರೆ ಮೊದಲು ಗುರುಗಳೇ, ಈ ಶಕ್ತಿಯನ್ನು ಗುಂಡಿಗೆಗೆ
ಹಾಗೆ ಮಾಡಬೇಡ ದಣಿ, ನಿಮ್ಮ ಕಾಲಿಗೆ ಬೀಳುತ್ತೇನೆ.
ಅಣ್ಣ,
ನಾವು ತುಂಬಬೇಕಾದ ಹಣ ಈಗಲೇ ತುಂಬಿ ಬಿಡುತ್ತೇವೆ.
ಎಂತ ಹೇಡಿತನದ ಮಾತು ಮಾತನಾಡಿದ್ದೆ ಅಣ್ಣ ಇವರಿಗೆ. ಇವರು ನನ್ನೆದೆಗೆ ಗುರಿ ಹಿಡಿಯುವ ಮೊದಲು ಈಗ ನಿನ್ನಾಜ್ಞೆಯಾದರೆ ಈಗಲೇ ಈ ಮೂವರ ಚಾಲು ಕಡಿದು ಹಾಕಿ ಬಿಡುತ್ತೇನೆ.
ಹಾಯ್ ಹಿರಿಯರಿಗೆ ಎದುರಾಗಿ ಮಾತನಾಡಬಾರದು. ಕೊಡಬೇಕಾದ ಹಣ ಕೊಡುವುದು ನಮ್ಮ ಕರ್ತವ್ಯ ಕಣ, ನಮ್ಮ ಕರ್ತವ್ಯ.
ಕೊಡಣ್ಣ ಕೊಡು. ಇದೇ ರೀತಿ ನಿನ್ನ ತಮ್ಮನನ್ನು ಒಡೆದು ಕುಡಿದು ಎಲ್ಲ ಆಸ್ತಿని ಈ ಚಾಂಡಲಿಗೆ ಕೊಟ್ಟು ಬಿಡು. ಎಲ್ಲ ಹೋದ ಮೇಲೆ ನಿಶ್ಚಿಂತೆಯಿಂದಿರುವಂತೆ. ಅಣ್ಣ, ನಿನಗಿನ್ನು ಈ ಚಾಂಡಲ ಗೌಡನ ವರ್ತಮಾನ ತಿಳಿದಿಲ್ಲ. ಸಮಯ ಬಂದಾಗ ಅದನ್ನು ನಾನೇ ತೋರಿಸಿಕೊಡುತ್ತೇನೆ. ಈಗ ಮಾತ್ರ ಈ ಗೌಡನಿಗೆ ಒಂದು ಕಾಸು ಮಾತ್ರ ಕೊಡಬೇಡ, ನಾವು ಒಂದು ಕಾಸು ಮಾತ್ರ ಕೊಡಬೇಡ.
ಕೊಡದಿದ್ದರೆ ನೀನಾವಿಗೆತ್ತಬೇಕಾದಿತು ನಿನ್ನ ಆಸ್ತಿಯನ್ನು.
ಸ್ವಲ್ಪ ಹಣದ ಸಲುವು ಯಾಕೆ ದೊಡ್ಡರಾದಂತ ಮಾಡ್ಕೊಂತೀವು ಶಿವ?
ಏಟಾಲಿ ಚಲೋ ಇಟ್ಟಿದ್ದಿ, ಮೇಲಾಗಿ ದೊಡ್ಡ ರೈತನದ್ಯಪ್ಪ. ಅದ್ರಾಗ ಈ ವರ್ಷ ಒಂದು ಮುನ್ನೂರು ಪೀಸ್ ಜೋಳನೂ ಬೆಳೆದಿದಿ. ನೀನು ಈ ರೀತಿ ನಿಮ್ಮ ತಮ್ಮನೊಂದು ಚೀರಾಡ್ ರೇಗಾಡಿದ್ರ ನೀವು ಅಂತೂ ಹುಚ್ಚ ಆಸ್ಪತ್ರೆಗೆ ಹೋದ ಗ್ಯಾರಂಟಿ.
ಲೇ ಕುಲಕರ್ಣಿ, ಹೆಚ್ಚಿಗೆ ಮಾತು ಬೆಳೆಸದ ನಿನ್ನ ಕೆಲಸ ಮುಗಿಸಿಕೊಂಡು ಹೋಗು. ಅದನ್ನು ಬಿಟ್ಟು ಮತ್ತೆ ಏನಾರ ಮಾತೆತ್ತಿದ್ರು ನಿನ್ನ ಕತ್ತು.
ಶೆಟ್ಟಿ, ಮುಂದೆ ಕೈ ಮಾಡಿದರೆ ನಿನಗೆ ನನ್ನ ಹೊಣೆ. ಕುಲಕರ್ಣಿಯವರೇ, ಮಳ್ಳ ಹುಡುಗನ ಮಾತು ಮನಸ್ಸಿಗೆ ಹೆಚ್ಚಿಕೊಳ್ಳಬೇಡಿ.
ಲೇ ತಲಾಟೆ.
ತೆಗೆದುಕೊಂಡು ಬಿಡಿ ನಿಮ್ಮ ಹಣವನ್ನು.